ಒಂದು ಊರಿನಲ್ಲಿ ಇಬ್ಬರು ಸ್ನೇಹಿತರಿದ್ದರು. ಒಬ್ಬ ಬಡವ, ಇನ್ನೊಬ್ಬ ಶ್ರೀಮಂತ. ಬಡವನಾದ ಸ್ನೇಹಿತ ಯಾವಾಗಲೂ ತನ್ನ ಪರಿಸ್ಥಿತಿಯ ಬಗ್ಗೆ ದೂರು ನೀಡುತ್ತಿದ್ದನು. ಶ್ರೀಮಂತ ಸ್ನೇಹಿತನ ಬಳಿಗೆ ಹೋಗಿ, "ನೋಡು, ನನಗೇನು ದೈವದತ್ತವಾಗಿ ಸಿಕ್ಕಿಲ್ಲ. ನಿನ್ನಷ್ಟು ಯಶಸ್ಸು ನನಗೇಕೆ ಸಿಗುತ್ತಿಲ್ಲ?" ಎಂದು ಕೇಳಿದನು. ಶ್ರೀಮಂತ ಸ್ನೇಹಿತ ನಕ್ಕು, "ನಿನ್ನಲ್ಲಿ ಏನು ಕೊರತೆಯಿದೆ? ನೀನು ಸಹ ಸಣ್ಣ ಕೆಲಸಗಳಿಂದ ಪ್ರಾರಂಭಿಸಬಹುದು. ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಲು ಭಯಪಡಬೇಡ. ಅವುಗಳನ್ನು ನನಸಾಗಿಸಲು ನಿರಂತರ ಪ್ರಯತ್ನ ಮಾಡು. ಅಡೆತಡೆಗಳು ಬರುತ್ತವೆ, ಆದರೆ ಅದರಿಂದ ಎದೆಗುಂದದೇ ಮುಂದುವರಿಯಬೇಕು. ಆಗ ಮಾತ್ರ ಯಶಸ್ಸು ನಿನ್ನದಾಗುತ್ತದೆ" ಎಂದು ಸಮಾಧಾನಿಸಿದ. ಬಡ ಸ್ನೇಹಿತ ಈ ಮಾತನ್ನು ಕೇಳಿ ತನ್ನನ್ನು ತಾನು ಬದಲಾಯಿಸಿಕೊಂಡು ಕಠಿಣ ಪರಿಶ್ರಮದಿಂದ ಸಣ್ಣ ಸಣ್ಣ ಗುರಿಗಳನ್ನು ತಲುಪಲು ಪ್ರಾರಂಭಿಸಿದ. ಕ್ರಮೇಣ ಅವನು ಯಶಸ್ವಿಯಾದನು. ಕಥೆಯ ನೀತಿಯೇನೆಂದರೆ, ನಮ್ಮಲ್ಲಿಯೂ ಪ್ರತಿಭೆ ಮತ್ತು ಸಾಮರ್ಥ್ಯ ಇದೆ. ಅದನ್ನು ಗುರುತಿಸಿ ಪಟ್ಟುಬಿಡದೆ ಕೆಲಸ ಮಾಡಿದರೆ ಯಾರೂ ಯಶಸ್ವಿ ಆಗಬಹುದು.
Please like, share, subscribe, support me please.